ಅವರಲ್ಲಿನ ನೋಡ್ತಿದ್ದಾರೆ, ಯಾಕಂದ್ರೆ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನ.
ಮತ್ತೇನು ಗೊತ್ತುಂಟ, ಎಲ್ಲ ಕಡೆ ಆಗ್ತದೆ ಕೃಷ್ಣ ಜನ್ಮಾಷ್ಟಮಿ, ಆದ್ರೆ ಮಂಗಳೂರು ಅಂದ್ರೆ ಒಂದು ಬೇರೆನೇ ಲೆವೆಲ್.
ಟಾಕ್ಸಿಕ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you guys.
Hi ಎಲ್ಲರಿಗೂ ನಮಸ್ಕಾರ, ನಾನೇನು ಪ್ರೀತಿಯ KK TOXIC. ಇವತ್ತು ಹೋಗ್ತಾ ಇರೋದು ನಾವು ಕದ್ರಿ ಟೆಂಪಲ್ ಹತ್ರ ಇರೋ ಕದ್ರಿ ಗ್ರೌಂಡ್ ಹತ್ರ. ಯಾಕಂದರೆ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬ ಆಚರಣೆ ಮಾಡ್ತಾರೆ ಕದ್ರಿ ಟೆಂಪಲ್ ಹತ್ರ. ಅದಕ್ಕೋಸ್ಕರ ಕದ್ರಿ ಗ್ರೌಂಡಲ್ಲಿ ಸೆಲೆಬ್ರಿಟೀಸ್ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಯಾರೆಲ್ಲ ಬರ್ತಾರೆ ಮೀಟ್ ಆಗೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಇಲ್ಲಿ ಯಾವ ರೀತಿ ಆಚರಿಸ್ತಾರೆ ಮಂಗಳೂರಲ್ಲಿ ಅಂತ ನೋಡೋಣ ಬನ್ನಿ. ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ನಿಮ್ಗೆ ಯಾವ ತರ ಆಚರಿಸ್ತೀರಾ, ಎಷ್ಟು ಖುಷಿ ನಿಮ್ಗೆ ಅಂತ?
ಆಚರಿಸ್ತೇವೆ. ಇಲ್ಲಿ ಹೇಗೆ ಅಂದರೆ ಕೃಷ್ಣ ಜನ್ಮಾಷ್ಟಮಿ ನಾವು ಅದೇ ಮಡಿಕೆಲ್ಲ ಹಾಕ್ತೇವೆ. ಮಡಿಕೆಲ್ಲ ಇಟ್ಟು ಅದಕ್ಕೆ ಇದೆಲ್ಲ ಲಿಕ್ವಿಡ್ಸ್ ಎಲ್ಲ ಹಾಕ್ತೇವೆ, ಕೊಜಪು ಮೊಸರು ಎಲ್ಲ ಹಾಕ್ತೇವೆ, ಮತ್ತು ಥರ್ಮೋಕೋಲ್ದು ಬಾಲ್ಸ್ ಎಲ್ಲ ಹಾಕ್ತಾರೆ. ನಮ್ಮನೆ ನಮ್ಮದು ಕಲರ್ ನೀಲಿ ಆಲ ಎಲ್ಲ ಹಾಕ್ತಾರೆ. ಎಲ್ಲ ಹಾಕಿ ಒಂದು ಕಟ್ತಾರೆ. ಕಟ್ಟಿ ಒಂದು ಒಂದು ಸಮಿತಿ ಇರ್ತದೆ. ಆ ಸಮಿತಿ ಬಂದು ಕಟ್ಟ ಕಟ್ತಾರೆ, ಅಟ್ಟಿ ಕಟ್ತಾರೆ. ಅಟ್ಟಿ ಕಟ್ಟಾದ ಮೇಲೆ ಅದಕ್ಕೆ ಒಂದು ಆ ತಂಡ ಯಾರು ಈ ಇದು ರಚನೆ ಮಾಡ್ತಾರೆ ಅವರು ನೀರನ್ನು ರೆಡಿ ಮಾಡ್ತಾರೆ, ಅವರು ಅದನ್ನು ಹೊಡಿಬಾರ್ದಾಗೆ ನೋಡಲಿಕ್ಕೆ. ಸೊ ಅದೇ ಇಲ್ಲಿದು ಕ್ರೇಜ್, ಜನರೆಲ್ಲ ಅದೇ ನೋಡ್ತಾ ಇರ್ತಾರೆ. ಮೊಸರು ಕುಡಿಕೆ ಅಂದ್ರೆ ಒಂದು ಫಸ್ಟ್ ಫೆಸ್ಟಿವಲ್ ಬರುತ್ತೆ, ಅಂದರೆ ಇಡೀ ವರ್ಷದಲ್ಲಿ ಫಸ್ಟ್ ಫೆಸ್ಟಿವಲ್ ನಮಗೆ ಬರೋದೇ ಮೊಸರು ಕುಡಿಕೆ, ಕೃಷ್ಣಾಷ್ಟಮಿ. ಕೃಷ್ಣಾಷ್ಟಮಿ ಆದಮೇಲೆ ಬರೋದು ಗಣೇಶ ಚತುರ್ಥಿ. ಸೊ ಅದೊಂದು ಫಸ್ಟ್ ಫೆಸ್ಟಿವಲ್ ಆಗಿ ಒಂದು ಫೇವ್ರೆಟ್ ಫೆಸ್ಟಿವಲ್ ಆಗಿರ್ತದೆ. ತುಂಬ ಜನ ಬರ್ತಾ ಇರ್ತಾರೆ. ಮತ್ತು ಅದಕ್ಕೊಟ್ಟಿಗೆ ಸ್ಟಾರ್ ನೈಟ್ ಎಲ್ಲ ಮಾಡ್ತಾರೆ, ಹೊಸತು ಪ್ರೋಗ್ರಾಮ್ ಎಲ್ಲ ಮಾಡ್ತಾ ಇರ್ತಾರೆ. ಎಲ್ಲರಿಗೆ ಖುಷಿ ಆಗ್ತದೆ, ಎಲ್ಲರೂ ತುಂಬ ಬಂದು ಎಂಜಾಯ್ ಎಲ್ಲ ಮಾಡ್ತಾ ಇರ್ತಾರೆ.
ಮತ್ತೆ ಮತ್ತೇನು ಗೊತ್ತುಂಟ, ಎಲ್ಲ ಕಡೆ ಆಗ್ತದೆ ಕೃಷ್ಣ ಜನ್ಮಾಷ್ಟಮಿ, ಆದ್ರೆ ಮಂಗಳೂರು ಅಂದ್ರೆ ಒಂದು ಬೇರೆನೇ ಲೆವೆಲ್.
ಮಂಗಳೂರು ಅಂದ್ರೆ
ಮೊನ್ನೆನ ಆಗ್ಬೇಕಿತ್ತು, ಇವಾಗ
ಹಾ ನಕ್ಷತ್ರ ಆಟಿ ಅಂತ ಒಂದು ತಿಂಗಳು ಇರ್ತದೆ. ಹಾ ಆಟಿ ಅಂತ ಒಂದು ತಿಂಗಳಿರ್ತದೆ. ಸೊ ಆ ಟೈಮಿಗೆ ಹಾಗೆ ಆಗಿದೆ. ಲಾಸ್ಟ್ ಮಂತ್ ಲಾಸ್ಟ್ ಮಂತ್ ಅದೇ ಡೇಟಿಗೆ ಆದದ್ದು, ಫೋರ್ಟೀನ್ ಫಿಫ್ಟೀನ್ತ್ಗೆ ಆದದ್ದು. ಈ ಮಂತ್ ಸಹ ಫೋರ್ಟೀನ್ ಫಿಫ್ಟೀನ್ಗೆ ಆಗಿದೆ. ಈ ಮಂತ್ I think Rohini ನಕ್ಷತ್ರ ಆ ಟೈಮಲ್ಲಿ ಆಗ್ತಾ ಇದೆ. ಅದರದ್ದು ಹಿಂದಿನ ತಿಂಗಳದ್ದು ಬೇರೆ ನಕ್ಷತ್ರ ಗೊತ್ತಿಲ್ಲ ನಮಗೆ.
ಮೊನ್ನೆನ ಆಗ್ಬೇಕಿತ್ತು ಅದು, ಅದಕ್ಕೆ ಸ್ವಲ್ಪ ಜನ ಅವಾಗ ಆಚರಿಸಿದ್ರು, ಮತ್ತೆ ಇವಾಗ ಕೆಲವು ಜನ ಆಚರಿಸ್ತಾ ಇದ್ದಾರೆ.
ಹಾ, ಅದೇ ಅಂದರೆ ಈ ಟೈಮ್ ರೋಹಿಣಿ ನಕ್ಷತ್ರದಲ್ಲಿ ಆಗ್ತಾ ಇದೆ. ಅದು ಕೆಲವು ಜಾಗದಲ್ಲಿ ಮಾತ್ರ. ಅಂದರೆ ಈ ಕದ್ರಿ ದೇವಸ್ಥಾನದಲ್ಲಿ ರೋಹಿಣಿ ನಕ್ಷತ್ರ ಫಾಲೋ ಮಾಡ್ತಾರೆ, ಉಡುಪಿಯಲ್ಲಿ ಸಹ ರೋಹಿಣಿ ನಕ್ಷತ್ರ ಫಾಲೋ ಮಾಡ್ತಾರೆ, ಅತ್ತಾವರದಲ್ಲಿ ರೋಹಿಣಿ ನಕ್ಷತ್ರ ಮಾಡ್ತಾರೆ. ಮತ್ತು ಲಾಸ್ಟ್ ಟೈಮ್ ಆದದ್ದು ಆಗಸ್ಟಲ್ಲಿ ಹದಿನೈದು ತಾರೀಕಿಗೆ ಒಂದಾಗಿತ್ತು ಅಷ್ಟು ಕೃಷ್ಣಾಷ್ಟಮಿ. ಅದು ನಕ್ಷತ್ರ ನಂಗೆ ಗೊತ್ತಿಲ್ಲ, ಬಟ್ ಏನು ವಿಷಯ ಅಂತ ಗೊತ್ತಿಲ್ಲ. ಅದು ಸಹ ಅಷ್ಟಮಿಯೇ, ಬಟ್ ಆಟಿ ಅಂತ ತಿಂಗಳೊಂದಿದೆ, ಕೆಟ್ಟ ತಿಂಗಳು, ಸೊ ಹಾಗೆ.
ವರ್ಷ ಪೂರ್ತಿ ಹಿಂಗೆ ಆಗುತ್ತಾ? ಬಟ್
ಇಲ್ಲ ಇಲ್ಲ, ಇದು ಫಸ್ಟ್ ಟೈಮ್ ಆಗ್ತಾ ಇರೋದು. Yes yes yes.
Okay, thank you.
Thank you.
Rangeela ಮಾರ ಏ ಕೇಳಿಸ್ತಾನೆ ಇಲ್ಲಪ್ಪ.
ಮ್ಯೂಸಿಕ್, ಚಪ್ಪಾಳೆ ಜೋರಾಗಿರ್ಲಿ. Let's welcome Rajesh Krishnan sir on stage.
ಒಂದ್ಸಲ ನಿಮ್ಮ ಟಾರ್ಚ್ ಲೈಟ್ಸ್ ಆನ್ ಮಾಡಿ, ಯಾಕೆಂದ್ರೆ ಕೊಟ್ಟು ಹೋದಂತಹ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಗೆ ಈ ಬೆಳಕು ಅವ್ರಿಗೆ ಸಲ್ಲಿ. ಅವರಲ್ಲಿನ ನೋಡ್ತಿದ್ದಾರೆ, ಯಾಕಂದ್ರೆ ಅವರು ಸಾಕಷ್ಟು ಕಾರ್ಯಕ್ರಮಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. Thank you so much.
ನಾವೆಲ್ಲ ಎದ್ದು ನಿಂತು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಗೌರವಗಳನ್ನ ಭಾರತೀಯ to the soldiers of our country. बोलो भारत माता की, बोलो भारत माता की. ಬೇಕು ಅಂತಾದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಸುರಕ್ಷತೆಯನ್ನ ಯಾರೋ ಕಾಪಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ನಂಬಿಕೆ. ಅದು ಬೇರೆ ಯಾರೂ ಅಲ್ಲ, ಇಡೀ ಭಾರತದ ಇಷ್ಟು ದೊಡ್ಡ
ಹಾರದೆ ನಾನು ಹಕ್ಕಿಯಾದೆ, ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಹಾಲು ಕಣ್ಣಿಗೆ ಬಾರೆ ಕಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆಹಣ್ಣಿಗೆ ದಾಳಿಂಬೆ ಹಣ್ಣಿಗೆ.
ತಲೆ ಗಾಂಡು ನನ್ ಮಗನೇ.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ.
Welcome back to Kanaka's vlog. ನಾವೀಗ ಬಂದಿದ್ದೇವೆ
ನನಗಿದ್ರ ಒಂಥರ ಸಂತೋಷ.
ಕದ್ರಿ ನೈಟ್ಸ್ ಅಲ್ಲಿ ಇದ್ದೇವೆ ನಾವೀಗ. ಎಂತಂದ್ರೆ ಆ, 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 ಆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾನು ಹೇಗೆ ಕಾಣಿಸ್ತಿದ್ದೇನೆ ಅಂತ ಕಾಮೆಂಟ್ ಮಾಡಿ ಗಾಯ್ಸ್. ನಾನು ದೆವ್ವ ತರ ಕಾಣಿಸ್ತಿದ್ದೇನಾ?
No comments, no comments. ಇಲ್ಲ ಸರ್.
ಇಲ್ಲ. ಆ- ಅವರನ್ನು ತೋರಿಸು. ಆ ಭೂತ ನಂಬರ್ ಒನ್ ಶಾಲು. ಯಬೋ, ಇದು ಇದು ತೋರಿಸು. ಇದು ನೋಡು, ಕಾಂಚನ ಕಾಂಚನ.
ಇದೆ ಹೇಳಿ.
ಆ, ಇದೇನಂದ್ರೆ ಮೊಸರು ಕುಡಿಕೆಯ ಪ್ರಯು ಪ್ರಯುಕ್ತ ಆಗ್ತಿರೋದು program. Like and subscribe guys to Kanaka's channel.
ಅಷ್ಟೇ.
ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಪ್ಲೀಸ್ ಪ್ಲೀಸ್. ಕನಕನ ವ್ಲಾಗ್ ಅವನಿಗೆ ಆದಷ್ಟು ಹಣ ಬರಲಿ. ಎ ಕೆ ಟಾಕ್ಸಿಕ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. Thank you guys.
Okay, ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ tata, bye bye, take care.